ನೋಡಿ, ಇದು ಸರ್ಕಾರದಿಂದ ಕೊಟ್ಟ ಭರವಸೆ, ಅದನ್ನ ಈಡೇರಿಸಬೇಕು, ನಮ್ಮ ಬೆನ್ನಿಗೆ ನಿಂತ್ಕೊಳ್ಬೇಕು ಅಂತ ಚಾಂದಿನಿ ಕುಟುಂಬಸ್ಥರು ಕೇಳ್ಕೊಳ್ತಿದ್ದಾರೆ. ದಯವಿಟ್ಟು ಸರ್ಕಾರ ಇತ್ತ ಗಮನ ಕೊಡಬೇಕು, ಆರೋಗ್ಯ ಸಚಿವರು ಇತ್ತ ಗಮನ ಕೊಡಿ, ದಯವಿಟ್ಟು ಆಕೆ ಸಹಾಯಕ್ಕೆ ಬನ್ನಿ ಅಂತ Guarantee News ಕೂಡ ಕೇಳ್ಕೊಳ್ತಾ ಇದೆ. ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. ಮಂಡ್ಯ ಜನರ ಜೀವನಾಡಿ KRS dam ಭರ್ತಿಯಾಗಿರುವ ಹಿನ್ನೆಲೆ ಇವತ್ತು ಸಿಎಂ ಸಿದ್ದರಾಮಯ್ಯನವರು ಕಾವೇರಿ ಜಲಾನಯನಕ್ಕೆ ಬಾಗಿನ ಅರ್ಪಣೆ ಮಾಡಲಿದ್ದಾರೆ. ಹಾಗಾಗಿ ಎಲ್ಲಾ ರೀತಿಯ ಸಿದ್ಧತೆಗಳು ಆ ಭಾಗದಲ್ಲಿ ಆಗಿದೆ ಅನ್ನೋದರ ಡೀಟೇಲ್ಸ್. ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿದೆ KRS ಜಲಾಶಯ. ಡ್ಯಾಮ್ ಮೇಲೆ ರಾರಾಜಿಸ್ತಾ ಇದೆ ಕನ್ನಡದ ಬಾವುಟಗಳು, ನಮ್ಮ ಹೆಮ್ಮೆ, ನಮ್ಮ ಅಸ್ಮಿತೆ. ಡ್ಯಾಂನ ಮುಖ್ಯ ದ್ವಾರದಿಂದ ರೆಡ್ ಕಾರ್ಪೆಟ್ ಅನ್ನ ಕೂಡ ಹಾಕಲಾಗಿದೆ. ಅಲ್ಲಿಂದಲೇ ಅವ್ರನ್ನ ಸ್ವಾಗತ ಮಾಡ್ಕೊಳ್ಳೋದಕ್ಕೆ ಡ್ಯಾಂಗಳಿಗೆ ತಳಿರು ತೋರಣ ಕಟ್ಟಿ ಸಿಎಂ ಸ್ವಾಗತಕ್ಕೆ ಸಕಲ ರೀತಿಯ ಸಜ್ಜಾಗಿದೆ. ಬಾಗಿನ ಅರ್ಪಣೆ ಸ್ಥಳದಲ್ಲಿ ಗಣ್ಯರಿಗಾಗಿ ಚಿಕ್ಕ ವೇದಿಕೆಯನ್ನ ಕೂಡ ನಿರ್ಮಿಸಲಾಗಿದೆ. ಸಿಎಂ ಆಗಮನದ ಹಿನ್ನೆಲೆ ಡ್ಯಾಂ ಬಳಿ ಬಿಗಿ ಪೊಲೀಸ್ ಬಂದೋಬಸ್ತ್. ಸಂಪೂರ್ಣ ಭರ್ತಿಯಾಗಿದೆ ಡ್ಯಾಮ್. ಹಾಗಾಗಿ ಇವತ್ತು ಬಾಗಿನ ಅರ್ಪಣೆ ಕೂಡ ಆಗತ್ತೆ. ಇತಿಹಾಸದಲ್ಲೇ ಮೊದಲ ಬಾರಿಗೆ ಜೂನ್ ತಿಂಗಳಲ್ಲಿ ಡ್ಯಾಮ್ ಭರ್ತಿಯಾಗಿದೆ ಅನ್ನುವಂತಹ ವಿಚಾರ. ಮೊದಲ ಬಾರಿಗೆ ಒಬ್ಬ ರಾಜ್ಯದ ಸಿಎಂ ಜೂನ್ ತಿಂಗಳಲ್ಲೇ ಕಾವೇರಿ ಜಲಾನಯನಕ್ಕೆ, ಕಾವೇರಿ ಡ್ಯಾಂಗೆ ಬಾಗಿನ ಅರ್ಪಣೆ ಮಾಡ್ತಿದ್ದಾರೆ ಅನ್ನುವಂತಹ ಹೆಗ್ಗಳಿಕೆಗೂ ಕೂಡ ಸಿದ್ದರಾಮಯ್ಯನವರು ಪಾತ್ರರಾಗ್ತಿದ್ದಾರೆ. ಹಾಗಾಗಿ ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿರೋದು ದೃಶ್ಯ ನೋಡ್ತಾ ಇದ್ದೀರಿ. ಈ ವರ್ಷ ಮೋಸ್ಟ್ಲಿ ಕಾವೇರಿ ನೀರಿಗಾಗಿ ಹೋರಾಟಗಳು, ಪ್ರತಿಭಟನೆಗಳು ಆಗೋದಿಲ್ಲ. ಕಾರಣ ಸೂಕ್ತ ರೀತಿಯಲ್ಲಿ ಮಳೆ ಆಯಿತು, KRS ಜಲಾಶಯ ಕೂಡ ಭರ್ತಿಯಾಗಿದೆ. ಹಾಗಾಗಿ ಸದ್ಯಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ನಾವು ಗಮನಿಸಬೇಕು. ಆ ಭಾಗದ ಜನ ಕೂಡ ಅದನ್ನೇ ನಿರೀಕ್ಷೆ ಮಾಡೋದು.